ಹಲೋ ಸ್ನೇಹಿತರೆ, ಎಲ್ಲರಿಗೂ ನನ್ನ ಹೊಸ ವಿಡಿಯೋಕ್ಕೆ ಸ್ವಾಗತ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಮೊದಲಿಗೆ ಗೋಧಿ ಹಿಟ್ಟು ತೋರ್ಸಕತ್ತೀನಿ. ಏನಪ್ಪ ಗೋಧಿ ಹಿಟ್ಟು ಉಪ್ಪು ಎಲ್ಲ ತೋರ್ಸಕತ್ಬಿಟ್ಟಾರ ಮೇಡಮ್ ಅವ್ರು ಅಂತೀರನ? ಸೊ ಅದಕ್ಕೆ ನೋಡಿರಿ, ತುಂಬ ಈಸಿಯಾಗಿ ನೋಡಿರಿ ಫ್ರೆಂಡ್ಸ, ಏನಿಲ್ಲ, ಮೃದು ಮೃದುವಾದ ಚಪಾತಿ ಹೆಂಗೆ ಮಾಡೋದಂತ ಹೇಳ್ತೀನಿ. ಬಿಗ್ನರ್ಸ್ ಚಪಾತಿ ಗೊತ್ತಿರಲ್ಲ, ಹೊಸ ಮನೆಗೆ ಹೋಗಿರ್ತೀರಿ, ಆತಿ ಚಪಾತಿ ಮಾಡಂದಿರ್ತಾಳೆ, ನಿಮ್ಮ ಮಮ್ಮಿ ಎಲ್ಲ ಊರಿಗೆ ಹೋಗಿರ್ತಾರೆ, ನಿಮಗೆ ಚಪಾತಿ ಮಾಡಂದಿರ್ತಾರೆ, ನೀವು ಚಪಾತಿನೇ ನೋಡಿರಲ್ಲ, ಗೋಧಿ ಹಿಟ್ಟು ಯಾವುದೋ ಜೋಳದ ಹಿಟ್ಟು ಅಂತಿರ್ತಾರಲ್ಲ. ಸೊ ಮ ಗೋಧಿ ಹಿಟ್ಟು ಹೆಂಗೆ ಗೊತ್ತಾಗಬೇಕು ಅಂದರೆ, ಜೋಳದ ಹಿಟ್ಟು ಬೆಳ್ಳಗಿರ್ತದೆ, ಗೋಧಿ ಹಿಟ್ಟು ಕರ್ಗಿರ್ತದತ್ತೇನಲ್ಲ, ಅದಕ್ಕಿಂತ ಸ್ವಲ್ಪ ಕಲರ್ ಚೇಂಜ್ ಇರ್ತದೆ. ನಿಮ್ಗೆ ಅದು ಒಂದು ವೇಳೆ ಗೊತ್ತಾಗಿಲ್ಲ ಅಂದ್ರೆ ತಿಳ್ಕೊರಿ, ಒಂದು ಸ್ವಲ್ಪ ಕೈಯಾಗ ಹಿಟ್ಟುಗಳು ತೋರಿ, ಅಂದ್ರೆ ಗೋಧಿ ಹಿಟ್ಟು ತೋರಿ, ಗೋಟಿ ಗೋಧಿ ಹಿಟ್ಟು ಕೈಯಾಗ ತೊಗೊಂಡು ಅದಕ್ಕೊಂದು ಸ್ವಲ್ಪ ನೀರು ಹಾಕೋರಿ. ನೀರು ಹಾಕೊಂಡ್ ಒಂಚೂರು ಇದು ಕೈಗೆ ಒಂಥರ ಹತ್ತಿದ್ರೆ ಅದು ಗೋಧಿ ಹಿಟ್ಟು ಅಂದಂಗೆ. ಅದಕ್ಕೆ ಸ್ವಲ್ಪ ನಾನು ಒಂದು ಕಪ್ ಗೋಧಿ ಹಿಟ್ಟು ತೊಗೊಂಡೀನಿ, ಅದಕ್ಕೆ ಉಪ್ಪು ಹಾಕ್ಕೊಂಡೀನಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆಂದಾಗಿ ನಾದ್ಕೊಂಡು ಇಟ್ಟೀನಿ. ಒಂದು ಐದು ನಿಮಿಷ ನಾದಿಕೊಂಡು ಇಟ್ಟಾದ ಬಳಿಕ ನೋಡು, ಸಣ್ಣ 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 ಉಳ್ಳಿ ಮಾಡ್ಕೊಂಡೀನಿ ರೀ ಅಪ್ಪ. ನೋಡಿರಿ, ಚೆಂದಾಗಿ ಸಣ್ಣಗೆ ಉಳ್ಳಿ ಮಾಡಿಟ್ಕೊಂಡು ನೀವು ತಾಟ್ ಮೇಲೆ ಕುಡಿಸೋದಕ್ಕೂ ಮಾಡ್ಬೋದು. ನೀವು ತಾಟ್ ಮೇಲೆ ಮಾಡಲ್ಲಪ್ಪ ಅಂತಂದರು ನಾನು ಕಲ್ ಮ್ಯಾಗೆ ಮಾಡಾಕ್ತೀನಿ, ಗ್ಯಾಸಿನ ಕಟ್ಟಿ ಮೇಲೆ. ಸೊ ನೋಡಿ, ಸ್ವಲ್ಪ ಹಿಟ್ಟು ಹಚ್ಕೊಂಡು ಬೆಲ್ಲೊಣ್ಗೆ ತೊಗೊಂಡು ತಿದ್ದಬೇಕು. ನೋಡಿ, ಸ್ವಲ್ಪ ಎಣ್ಣೆ ಹಚ್ಚಿ ನಾಲ್ಕು ಸೈಡು ಮುಚ್ಚಬೇಕು. ತುಂಬ ಈಸಿಯಾಗಿ ಎರಡು ಪದರ ನಿಮಗೆ ಬಿಚ್ಚಕ್ಕೆ ಬರ್ತಿದ್ದಿಲ್ಲ, ಪದರ ಚಪಾತಿ ಮಾಡಂದಿರ್ತಾರೆ, ನಿಮಗೆ ಮಾಡೋಕೆ ಬರಲಿಲ್ಲ ಅಂದರೆ ಈ ಥರ ಮಾಡಿಬಿಡ್ರಿ, ಚಪಾತಿ ರೆಡಿ ಆಯಿತು. ನೋಡಿ, ಹಿಟ್ಟು ಹಚ್ಚಿದ್ರೆ ಬೇಗ ಬೇಗ ಚಪಾತಿ ದೊಡ್ಡದಾಗುತ್ತೆ, ಚೆನ್ನಾಗಾಗುತ್ತೆ, ಅಂದರೆ ಮೃದುವಾಗಿ ಚೆನ್ನಾಗಾಗುತ್ತೆ. ಸೊ ಅದ್ರ ಸಲುವಾಗಿ ಹಿಟ್ಟು ಹಚ್ಚಬೇಕು. ಎಣ್ಣೆ ಹಚ್ಚಿ ಕೂಡ ಮಾಡ್ಬೋದು. ಫೈನಲಿ ಚಪಾತಿ ರೆಡಿ ಆಯಿತು. ಒಂದು ವೇಳೆ ನಿಮಗೆ ಚಪಾತಿ ಗುಂಡು ಕೈಗೆ ಆ ಶೇಪ್ನೇ ಬರಲಿಲ್ಲ ಅಂದ್ರೆ ಒಂದು ಗಂಗಳ ತೋರಿ, ಮನ್ಯಾಗ ಗಂಗಳ ಇರ್ತದಲ್ಲ, ಆ ಗಂಗಳ ಇದ್ರ ಮ್ಯಾಗ ಟಬ್ ಹೊಡೆದು ಬಿಡ್ರಿ, ಅದೇ ಶೇಪ್ನ್ಯಾಗ ಬಂದುಬಿಡ್ತದೆ, ಚಪಾತಿ ಗುಂಡಗಾಗ್ತದ. ಉಳ್ಕಿದ ಹಿಟ್ಟನ್ನು ಮತ್ತೆ ಕಲ್ಸ್ಕೊಂಡು ಮತ್ತೆ ಚಪಾತಿ ಮಾಡ್ಬೇಕು. ನೋಡಿರಿ, ಬಿಗ್ನರ್ಸ್ ಏನ್ರಿ ನಿಮಗೆ ಚಪಾತಿ ಮಾಡಕ್ಕೆ ಬಂದಿದ್ದಿಲ್ಲ ಅಂದರೆ ಈ ಟ್ರಿಕ್ನ ಯೂಸ್ ಮಾಡ್ಬೋದು. ಇವಾಗ ನೋಡಿರಿ, ಚಪಾತಿನ ನಾ ತೆವಿ ಕೈಯಾಗ ಇಟ್ಟೀನಿ, ಆ ತೆವಿ ಮ್ಯಾಗ ಚಪಾತಿ ಹಾಕಿ ನೋಡಿ ಬೈಲಾಕತ್ತದಿಲ್ಲ ನೋಡಿ. ಸ್ವಲ್ಪ ಮ್ಯಾಗ ಒಂದು ಸ್ವಲ್ಪ ಎಣ್ಣೆ ಹಾಕಂಬ್ರಿ. ಸ್ವಲ್ಪ ಎಣ್ಣೆ ಹಾಕಿ ನೋಡಿ, ತಾನಾಗೆ ಉಬ್ತಾ ಇದೆ ಅಲ್ವಾ ಚಪಾತಿ, ಎಷ್ಟು ಚೆನ್ನಾಗಾಗಿದೆ ಅಂದ ನೋಡಿರಿ. ತುಂಬ ಈಸಿಯಾದ ಚಪಾತಿ, ಒಂದು ಎರಡು ಎರಡು ನಿಮಿಷನಾಗ ಚಪಾತಿ ಮಾಡಿಕೊಡ್ಬೋದು. ಸೊ ಎಲ್ಲರಿಗೂ ಇಷ್ಟೊತ್ತು ಪೇಷನ್ಸ್ದಿಂದ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಯಾರೇ ಹೊಸೊಬ್ಬರು ನನ್ನ ವಿಡಿಯೋಗಳು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಸರ್ವರಿಗೂ ಧನ್ಯವಾದಗಳು.